Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಗೆ ಇವಾಗ 25 ವರ್ಷದಿಂದ ಬೆಳೆದಿರುವಂಥ ಬೆಳೆಗೆ ಇದಕ್ಕೆ ಏನು ಕಷ್ಟಪಟ್ಟು ಎಲ್ಲಿಂದ ನೀರು ತಂದು ಹಾಕಿ ಗಿಡಗಳು ಬೆಳೆಸಿದ್ವೋ, ಇವಾಗ ಇದು ನಾಶ ಆಗಿದ್ದಕ್ಕೆ ನಮ್ಮ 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 ಮನೆಯಲ್ಲಿ ನಮ್ಮ ಮಕ್ಕಳು ಸತ್ತಂಗಿದೆ ಸರ್ ನಮಗೆ ಬಾಧೆ. ರಾತ್ರಿಯಿಂದ ದೇವರಾಣೆ ರಾತ್ರಿ ನಮ್ಮವರು ರಾಜಣ್ಣ ಊಟ ಮಾಡಿದ್ರು ಮಾಡಿಲ್ಲ ಸರ್. ನಾನು ರಾಜಣ್ಣ ಕೇಳ್ಕೊಂಡು ಸರ್ ಇಡ್ಲಿ ತಿನ್ನೋದು 2 ಇಡ್ಲಿ ಊಟನೂ ತಿಳಿಸ ನಮ್ಮವ್ರಿಗೆ ಹೇಳ್ತಾರೆ ಬೈಕೊಳ್ತಾರೆ ಅಂತ, BP sugar 2 ಇದೆ ಅಂತ ಮಾತ್ರೆನೂ ತೊಗೊಂಡಿಲ್ಲ ಸರ್. ಇವಾಗ ತಗೊಂಡೆ ಸರ್. ನಾನು ಚೆನ್ನಾಗಿದ್ದೀನಿ ಅಂತ ನನ್ನ ಮೇಲೆ ಎಲ್ಲ ಇದು ಮಾಡಿ ಇದು ಮಾಡ್ತಾಯಿದ್ದಾರೆ ಸರ್ ಇವರು. ಅದಕ್ಕೆ ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ಹೋಗ್ತೀವಿ ಅಂತ ಡಿಸೈಡ್ ಮಾಡಿದ್ದೀನಿ. ನಾವೆಲ್ಲ ಕ್ಯಾಶ್ ಬುಕ್ ಮಾಡಿಲ್ಲ ಅಂತ ನಾನು ನಮ್ಮ ಹೆಂಡ್ತಿ ನಮ್ಮ ಹಸುಗಳು ಮೂರಿದೆ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಕಟ್ಬಿಟ್ಟು ಅಲ್ಲೇ ಕೂತ್ಕೊಂಡು ಅಲ್ಲೇ ಸತ್ತೋಗ್ತೀವಿ ಬೇಕಾದರೆ.
ಜಮೀನು ಗಿಡಗಳು ಇಷ್ಟು ಹೋದ್ಮೇಲೆ ಪೊಲೀಸರು ಬಂದಿಲ್ಲ ಅಂದರೆ ಆವಾಗ ನಮಗೆ ನಮ್ಮ ಪರಿಸ್ಥಿತಿ ಏನು ಸರ್? ಇನ್ನೇನಕ್ಕೆ ಸರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಬೇಕು? ಪೊಲೀಸ್ನವ್ರು ಬಂದು ಅವ್ರ ಹತ್ರ ಇರುವ ಮಚ್ಚನ್ನು ತಗೊಂಡೋಗಿಲ್ಲ ಅಂದರೆ ಇನ್ನೇನು ಸರ್ ಮಾಡುತ್ತಾರೆ ಪೊಲೀಸ್ನವ್ರು? ನಾವು ಸತ್ತೋದ್ರೂ ಕೂಡ ಅಷ್ಟೇ ಅಲ್ಲ, ನಮ್ಮ ಸಾಯಿಸಿದ್ರು ಅಷ್ಟೇ ಅಲ್ಲ ಇವರು. ನಾವು ಸತ್ತೋದ್ರೇನು ನೀವು ಪೊಲೀಸರು ಆಮೇಲೆ ಬಂದು ಶವವನ್ನು ಇದಕ್ಕೆ ಪೋಸ್ಟ್ ಮಾರ್ಟಮ್ಗೆ ತೊಗೊಂಡೋಗಿ ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನು ಮಾಡೋಲ್ಲ ಸರ್ ಪೊಲೀಸ್ನವರು.
ಅಂದರೆ ಅವ್ರು ಹೊಡಿತಾ ಇರುವಾಗ ಬಂದ್ರ ಪೊಲೀಸರು?
ಪೊಲೀಸ್ನವ್ರು 4 ಜನ ಬಂದಿದ್ದಾರೆ ಸರ್,
ಇದೆ.
4 ಜನ ಬಂದಿದ್ದಾರೆ ಸರ್. ಸ್ಟೇಷನ್ನಿಂದ ಇಬ್ಬರು, 112 ಇಬ್ಬರು, 4 ಜನ ಬಂದು ಇವ್ರ ಹತ್ರ ಇರುವ ಮುಚ್ಚುಗಳು ತೊಗೊಂಡೋಗಿಲ್ಲ ಸರ್, ಹೊಡಿಬೇಡ ಅಂತ ಸಮಾಧಾನ ಮಾಡಿಬಿಟ್ಟು ಡಾಕ್ಯುಮೆಂಟ್ಸ್ ಎತ್ಕೊಂಡು ಬಾ ಅಂತ ಹೇಳ್ತಾರೆ ಸರ್.
ಹಾಂ, ಬಂದು.
ಸರ್, ఈ ఎన్ని 1 కిలోమీటర్ ఇంకా నీళ్ళు మోసి, చెరువుతో ఒకటి ఇంకా నీళ్ళు మోసి, వీటిని బిందిగిలతో నీళ్ళు మోసి పెంచేస్తాం సార్. ఈ చూడు సార్, పాయి ఇట్లా కాయ ఎత్తుకొచ్చిండే చెట్లు అన్యాయం చేసేసి కొట్టేసి ఇచ్చేసినారు చూడండి సార్. మేమేం సార్ బిడ్డలు సాకినట్లు సాకినాం సార్ మేము. టెంకాయ మండలు చూడండి సార్, ఆడ టెంకాయ మండలు చూడు సార్, టెంకాయ కొట్టిండే చూడండి సార్, అని టెంకాయ మండలు కొట్టినారు. కాయలు కాతులు పోతుండే మండలు చూడండి సార్, చూడండి సార్, కాయలు చూడండి సార్.
చూడండి సార్, కాయలు ఉండే చెట్లు, పూతకాయ ఉండే చెట్లు చూడండి సార్. సార్ ఇంతంతా బాధలు పడి మేము నీళ్ళు మోసి ఇది చేసి పంట చేసిండేదాన్ని ఇట్లా నాశనం చేసి మమ్మల్ని అన్యాయం చేసిండారు సార్. ఇట్లంతా చేసి మమ్మల్ని ఇచ్చేసి మమ్మల్ని ఇచ్చేసిండారు సార్. చూడండి సార్, ఎట్లా ఎట్లా చెట్లు కొట్టి ఎట్లా ఎట్లా ఇచ్చేసిండారు ఏమి చూడండి సార్. చూడండి సార్, కాయలు చూడండి సార్, కాయలు చూడండి సార్. నీళ్ళు మోసి ఇట్లా పెంపు చేసిండే చెట్లు ఈ తావు తిన్నోళ్ళు పాపత్ములు సార్. కాయలు కూడా కాంపౌండ్ లేదు, ఏమీ లేదు. మేము అంత బాధపడి దీన్ని పెంపు చేసిండే టెంకాయ మండలు చూడండి సార్, కొట్టి మున్ను మోపించి మమ్మల్ని కాడాడిచ్చిండే సార్. ఇంత బాధ, ఇంత కష్టపడి మేము మా పసులు వచ్చే టైంలో మమ్మల్ని అనాదానం చేసి ఇట్లా చేసినారు సార్. ఇట్లంతా చేసి ఇటు చూడండి సార్, ఇంకా ఈ పక్క చూడండి సార్, ఎట్లా మండలంతా కొట్టి ఇచ్చేసినారు. ఒక మాన రెండు మానలు చూడండి సార్. ಇಲ್ಲಿ ಏನಾಗಿಲ್ಲ ಸರ್, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಸರ್. ಈ ಜಮೀನಿಗೂ ಅವ್ರಿಗೂ ಸಂಬಂಧನೇ ಇಲ್ಲ ಸರ್. ಸಂಬಂಧ ಇಲ್ಲದೇನೆ ಬಂದು ಹೊಡೆದಾಕಿದ್ದಾರೆ ಸರ್. ಅದು ಏನು ಆಂಧ್ರದಿಂದೇ ಕರ್ಕೊಂಡು ಬಂದು ಹೊಡೆದಿದ್ದಾರೆ ಸರ್ ಮರಗಳು. 200 ಗಿಡ ಇದೆ ಸರ್, ಸಪೋಟ ಗಿಡಗಳು ಸರ್. 25 ವರ್ಷ ಆಯ್ತು ಸರ್. ನೋಡಿ ಸರ್, ಅಲ್ಲಿವರೆಗೂ ಇದೆ ಸರ್. 20 ವರ್ಷದಿಂದ ನಾವು ಫಸಲು ತಿಂತಾ ಇರೋ ಗಿಡಗಳನ್ನು ಆಂಧ್ರದವರು ಇವರು ಸೇರಿಕೊಂಡು ಹೊಡೆದಾಕವ್ರೆ ಸರ್. ಮನೆ ಒಂದೇ ಒಂದು ಗಂಟೆಯಲ್ಲೇ. ಕಂಪ್ಲೇಂಟ್ ಮಾಡಿದ್ದೀವಿ ಸರ್, ಕಂಪ್ಲೇಂಟ್ ಮಾಡಿದ್ದೀವಿ. SIನವರು ರಜಾದಲ್ಲಿದ್ದಾರೆ ಅಂತ ಹೇಳಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಸರ್. ನಾಳೆ ಬರ್ತೀವಿ, ಇವತ್ತು ಬರ್ತೀವಿ ಅಂತ ಇದು ಮಾಡ್ತಾ ಇದ್ದಾರೆ ಸರ್. ರಜೆ ಹಾಕಿದ್ದೀವಿ, ನಾಳೆ ಬರ್ತೀವಿ ಅಂತ. ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಾರೆ, ಈಡಿಯಾನು ತೊಗೊಂಡೋಗಿದ್ದಾರೆ ಸರ್. ಅವರು ಈಡಿಯಾ ತೊಗೊಂಡು ಹೋಗಿದವರು ಕೂಡ ಇದು ಮಾಡ್ತಾ ಇಲ್ಲ. 112ನವರು ಈಡಿಯಾ ತೊಗೊಂಡೋಗಿದ್ದಾರೆ, ಕಂಪ್ಲೇಂಟು ಬರ್ಕೊಂಡು ಹೋಗಿದ್ದಾರೆ. ಪೊಲೀಸ್ನವರು ಬಂದಿದ್ದಾರೆ, ಕಂಪ್ಲೇಂಟು ಬರ್ಕೊಂಡು ಹೋಗಿದ್ದಾರೆ, ವೀಡಿಯೋನು ತೊಗೊಂಡೋಗಿದ್ದಾರೆ. ನೋಡಿ ಸರ್, ಕಾಯಿಗಳೆಲ್ಲ ಇದು ಬಗ್ಗೆ ಏನಾಗಿದೆ, ಕಾಯಿಗಳೆಲ್ಲ ಹೊಡೆದು ಈ ಗಿಡಗಳೆಲ್ಲ ಹೊಡೆದು ಇದು ಮಾಡಿ ಏನೇನೋ ಮಾಡೋಕ್ಕವ್ರೆ ಸರ್. ಏನು ಮಾಡಿ ಏನು ಮಾಡೋದು ಸರ್, ನಮಗೆ ಇಷ್ಟು ಕಷ್ಟ ಬಿದ್ದಿದೆ. ಗಿಡಗಳೆಲ್ಲ ಒಡೆದು ಫಸಲು ಹೋಯ್ತು ಸರ್ ನಮ್ಮದು.
ಎಷ್ಟು ದಿನ ಆಯ್ತು ಈ ಗಿಡಗಳು ನಾಟಿ ಮಾಡಿ ನೀವು?
ಸರ್ 25 ವರ್ಷ ಮೇಲೆ ಸರ್.
ಹಾಂ, ಫಸಲು ಬರ್ತಾ ಇತ್ತಾ?
ಫಸಲು ವರ್ಷಕ್ಕೆ 10 ಟನ್ನು ಮಾರ್ತಾಯಿದ್ವಿ ಸರ್. ಇದರಲ್ಲಿ ಇವ್ರು ಚೆನ್ನಾಗಿದ್ದಾರೆ ಅಂತ ಇವರು ಅವ್ರ ಮೇಲೆ ಅಕ್ಸ್ ಮೇಲೆ ಮಾಡಿರೋ ಸರ್. ಇನ್ನೇನು ಇವ್ರನ್ನ ಅವ್ರಿಗೇನು ಇದ್ರಿಲ್ಲ, ಅವ್ರದ್ದು ಅವ್ರ ಭಾಗ ಕೊಟ್ಬಿಟ್ಟಿದ್ದೀವಿ ಸರ್.
ಹಾಂ, ನಿಮ್ಮ ಭಾಗಕ್ಕೆ ಬಂದಿರೋದಾ?
ಅವು ಇದಕ್ಕೆ ನಮ್ಮ ಭಾಗಕ್ಕೆ ಬಂದಿರೋ ಸರ್.
ಹಾಂ,
ಇದಕ್ಕೂ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಸರ್.
ಹೌದು.
ನೀವು ಪಕ್ಕದ ಜಮೀನವರಾ?
ಹೌದು, ಪಕ್ಕದ ಜಮೀನವ್ರೆ.
ಹಾಂ, ಏನಿದು, ಯಾಕೆ ಈ ಥರ ಸಪೋಟ ಗಿಡಗಳನ್ನೆಲ್ಲ ಮಾಡಿದ್ದಾರೆ?
ಹಾಂ, ಏನಿಲ್ಲ ಅಣ್ಣ, ಇವ್ರದ್ದು ಇವ್ರ ಸಂಬಂಧಿಕರದ್ದು ಗಲಾಟೆ ಇದೆ.
ಹಾಂ ಹಾಂ
ಒಂದು 20 ವರ್ಷದಿಂದ ಗಲಾಟೆ ಇದೆ. 20 ವರ್ಷದಿಂದ ಈ ಕೋರ್ಟಲ್ಲೇ ಕೇಸಲ್ಲಿ ನಡೀತಾ ಇದೆ. 20 ವರ್ಷದಿಂದ ಇವ್ರದ್ದು.
ಹ್ಞೂ
ಸೊ 20 ವರ್ಷದಿಂದ ನಡೀತಾ ಇರೋದು ಅವ್ರದ್ದು ಏನೋ ಆಗಿರ್ಬೋದು, ನನಗೆ ಗೊತ್ತಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ.
ಹ್ಞೂ
ಅಲ್ಲಿ ಗಲಾಟೆ ಆಗಿ ಮತ್ತೆ ಅವ್ರು ಬಂದು ಇಲ್ಲಿ ಹೊಡೆದಾಕಿರೋದು ನಮ್ಮದು ಜಮೀನು ಅಂತ.
ಅಲ್ಲ, ಇವು ಈ ಗಿಡಗಳು ಬೆಳೆಸಿದ್ದು ಯಾರು?
ಇವರೇ ಇವರೇ ಬೆಳೆಸಿರೋದು.
ಹಾಂ, ಯಾರು ಇವರನ್ನ?
ಹ್ಞೂ, ಎಲ್ಲ ಎಲ್ಲ ಅವರೇ.
ಎಲ್ಲ ನೀರು ಹಾಕಿದ್ದು ಎಲ್ಲ ಇವರೇ? ಪಕ್ಕದಲ್ಲಿ ಇದ್ದೀರಲ್ವ?
ಹೌದೌದು, ಹೌದು,
ಹಾಂ, ಇವರೇ ಬೆಳೆಸಿರೋದು. ಹಾಂ, ಅಲ್ಲ, ನೀವು ನೋಡ್ದಂಗೆ ಕಾಯಿ ಕಿತ್ಕೊಳ್ಳೋದೆಲ್ಲ ಇವರೇ ಮಾಡ್ತಾಯಿದ್ರು?
ಮಾಡ್ತಾಯಿದ್ರು.
ಹಾಂ, ಎಷ್ಟು ವರ್ಷಗಳಿಂದ?
ಹೌದು ಹೌದು. ನನಗೆ ಗೊತ್ತಾಗಿ ನಾನು ರೀಸೆಂಟಾಗಿ ಬಂದಿದ್ದು ಬೆಂಗಳೂರಿಂದ, ಇಲ್ಲಿಲ್ಲ.
ಹಾಂ ಹಾಂ
ನನಗೆ ಗೊತ್ತಾಗಿ ಇವರೇ ಕಿತ್ಕೊತಾಯಿದ್ರು, ಅವ್ರೇನು ಕೀಳ್ತಾ ಇರಲಿಲ್ಲ.
ಹಾಂ, ಈಗ ಈ ಥರ ಆಗಿದೆ.
ಈ ಥರ ಇದಕ್ಕೆ ಏನಣ್ಣ ಹೇಳೋದು, ಏನು ಹೇಳೋಕ್ಕಾಗುತ್ತೆ, ಎಲ್ಲ ಮಾಡಿದು ಹೊಡೆದು ಬೀಸಾಕಿದ್ದಾರೆ.
ಏನು ಹೇಳ್ತೀರಾ ಇದಕ್ಕೆ? ಹಾಂ, ನಿಮ್ಮ ಹೆಸರು?
ಚೆನ್ನಕೃಷ್ಣ ಅಂತ, ಹೆಬ್ನಿ.
ಯಾವ ಊರು? ಹೆಬ್ನಿ. ಏನಿದು, ಯಾಕೆ ಈ ಸಪೋಟ ಗಿಡಗಳು ಈ ಥರ ನಾಶ ಮಾಡಿದ್ರು?
ನಮಗೆ ಗೊತ್ತಿಲ್ಲ ಸರ್, ಅವರು ಬಂದು ಹೊಡ್ಕೊಂಡು ಹೋಗಿದ್ದಾರೆ.
ಹಾಂ, ಯಾರು ತೋಟ ಇದೆ ಯಾರ್ದು?
ಹ್ಞೂ, ತೋಟ ಅವ್ರದ್ದೇ,
ಇಲ್ಲಿ ಯಾರು ಸರ್ ಇದು?
ಇವ್ರದ್ದೇ ಸರ್.
ಹಾಂ,
ಅವನೇ ನಾಟಿ ಮಾಡಿದ್ದು, ಅವರೇ ಬೆಳೆಸಿದ್ದು.
ಹಾಂ
ಏನೋ ಏನು ತಕರಾರಿದೆ ನಮ್ಗೆ ಗೊತ್ತಿಲ್ಲ.
ಹಾಂ
ಅವ್ರು ಬಂದು ಹೊಡ್ಕೊಂಡು ಹೋಗಿದ್ದಾರೆ, ನಾವು ನಿನ್ನಿಲ್ಲ.
ಹಾಂ.
ಹ್ಞೂ,
ಅಲ್ಲ, ಈ ತೋಟ ಬೆಳೆಸಿರೋದು, ಕಾಯಿ ಕಿತ್ಕೋ ಎಲ್ಲ ಇವರೇ ಮಾಡ್ತಾರೆ.
ಅವರೇ ಮಾಡ್ತಾಯಿದ್ರು.
ಹಾಂ, ಈಗ ಈ ಥರ ನಾಶ ಆಗಿದೆ.
ಹ್ಞೂ, ನಾಶ ಆಗಿದೆ.
ಹಾಂ, ಸುಮಾರು ಎಷ್ಟು ವರ್ಷಗಳಾಗಿರ್ಬೋದು ಈ ತೋಟಕ್ಕೆ?
ಹ್ಞೂ, ಒಂದು 15 ವರ್ಷ 20 ವರ್ಷ ಆಗಿದೆ.
ಹಾಂ, ಈಗ
ಹ್ಞೂ, 15 ವರ್ಷದಿಂದ. ಹ್ಞೂ.
ಅಲ್ಲ, ಈ ಥರ ಗಿಡಗಳ ಮೇಲೆ ಇದು ಮಾಡಿರೋದು ಎಷ್ಟು ಸರಿ ಅಂತ ನೀವು ಹೇಳ್ತೀರಾ?
ಸಹಿ ಇಲ್ಲ ಸರ್.
ಹಾಂ
ಸಹಿ ಕೋರ್ಟ್ನಲ್ಲಿ ಏನಾದ್ರು ಇದ್ದರೆ ತಾಕು ಅವ್ರು ಮಾತಾಡಬೇಕು.
ಹಾಂ.
ಹ್ಞೂ.
ಕೋರ್ಟಲ್ಲಿ ಇದೆಯಾ ಈಗ ಕೇಸು?
ಹಾಂ, ಇದೆ, ಕೇಸ್ ಇದೆ.
ಇದೆಯಾ?
ಇಲ್ಲ ಇಲ್ಲ ಸರ್, ಇಲ್ಲ
ಇಲ್ವಾ? ಅದೇನು ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಹಾಂ. ಕೋರ್ಟಲ್ಲಿ ಏನಾದರೂ ಕೇಸ್ ಇದೆಯಾ?
ಇಲ್ಲ ಸರ್, ಯಾವ ಕೇಸು ಇಲ್ಲ ಸರ್, ಯಾವ ಕೇಸು ಇಲ್ಲ ಸರ್.
ಹಾಂ. ಯಾವ ಕೇಸು ಇಲ್ಲ. ಹಾಂ. ಇಲ್ಲ, ಮೊದಲೇನಾದರೂ ಕೇಸುಗಳು ಹಾಕಿದ್ರಾ?
ಅವ್ರ ಹಾಕಿದ್ರು, ಅದು ಆಯ್ತು ಸರ್.
ಹಾಂ, ಯಾರಿಗಾಯ್ತು?
98ರಲ್ಲಿ ಹಾಕಿದ್ದು, ನನಗೆ ಆಗಿದೆ ಸರ್.
ಹಾಂ, 98ರಲ್ಲೇ.
98ರಲ್ಲಿ ಹಾಕಿದ್ದು, ಅದನ್ನ 10ರಲ್ಲಿ ರಿಮೈಂಡ್ ಆಯಿತು ACನಲ್ಲಿ.
ಹಾಂ. ಹ್ಞೂ ಹ್ಞೂ
ಆಮೇಲೆ ತಹಸೀಲ್ದಾರ್ಗೆ ಬಂದು, ತಹಸೀಲ್ದಾರ್ಗೆ ಬಂದಮೇಲೆ ನಮಗೆ ಆಗಿದೆ ಸರ್.
ಹ್ಞೂ.
ಆಯಿತು.
ನಿಮ್ಗಾಯಿತು ಎಲ್ಲ ಪೇಪರ್ಸ್ ಎಲ್ಲ ಸರಿಯಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀನಿ ಸರ್ ಪೊಲೀಸ್ ಸ್ಟೇಷನ್ಗೂ ಕೂಡ.
ಹಾಂ ಹಾಂ. ಈಗ ನೀವು ಯಾವ ಸ್ಟೇಷನ್ಗೆ ಹೋದ್ರಿ?
ನಂಗಲಿ ಸ್ಟೇಷನ್ಗೆ ಸರ್ ಹೋಗಿದ್ದೀವಿ ಸರ್, ಕಂಪ್ಲೇಂಟ್ ಮಾಡಿದ್ದೀವಿ ಸರ್.
ಹೋಗಿದ್ದೀರಾ? ಏನು ಹೇಳಿ ಕಂಪ್ಲೇಂಟ್ ಮಾಡಿದ್ರಾ? ಹಾಂ, ಏನು ಹೇಳಿದ್ರು ಅವರು?
14ನೇ ತಾರೀಕು ಅವ್ರು ಕಂಪ್ಲೇಂಟ್ ನನ್ನ ಮೇಲೆ ಕೊಟ್ಟಿದ್ದರು ಸರ್. ಈ ತಿಂಗಳಲ್ಲಿ ಇಲ್ಲಿ ಈ ಜಮೀನಲ್ಲಿ ನನಗೂ ಭಾಗ ಇದೆ ಅಂತ 4 ಎಕರೆ 9 ಗುಂಟೆಯಲ್ಲೇ.
ಏನಂತ? ಹಾಂ.
ಆಮೇಲೆ ಸಬ್ ಇನ್ಸ್ಪೆಕ್ಟ್ರ್ ಹತ್ರ ನಾನು ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆ, ನಾನು ಬರೋಲ್ಲ ಅಂತ ಹೇಳಿದೆ ಸರ್.
ಹ್ಞೂ
ಬಂದರೂ ಕೂಡ ನೀನು ಬಂದು ಹೋಗ್ಬಿಟ್ಟಪ್ಪ ಸಾಕು, ನಾನು ನೀವೇನು ಇರಬೇಡ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಆವಾಗ ನಾನು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಸ್ಕೂಲ್ ಬಿಟ್ಟ ಮೇಲೆ 4:30ಗೆ 4:45ಗೆ ನಂಗ್ಲಿಗೆ ಹೋದೆ ಸರ್.
ಹ್ಞೂ
ನಂಗ್ಲಿಗೆ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದೆ.
ಹ್ಞೂ ಹ್ಞೂ
ಸಬ್ಮಿಟ್ ಮಾಡಿದಾಗ ಸಾಹೇಬ್ರು ಏನು ಹೇಳಿದ್ರಂದರೆ, ನಿನಗೆ ಈ ಜಮೀನಲ್ಲಿ ಭಾಗ ಇದೆ ಅಂತ
ಹ್ಞೂ. ಯಾರಿಗೆ ಹೇಳಿದ್ದ ಮಾತು?
ನಾರಾಯಣಪ್ಪನಿಗೂ ನಾರಾಯಣಪ್ಪನ ಮೊಮ್ಮಗನಿಗೆ ಗಿರಿಗೆ ಹರಿಗೆ ಹೇಳಿದ್ರು.
ಹಾಂ, ಏನಂತ ಹೇಳಿದ್ರು?
ಈ ನಿಮಗೆ ಏನಾದರೂ ಇದ್ದರೆ ಕೋರ್ಟ್ನಲ್ಲಿ ಹೋಗಿ ಡಾಕ್ಯುಮೆಂಟ್ಸು ಆರ್ಡ್ರ್ ಮಾಡ್ಕೊಂಡು ಬನ್ನಿ, ಬೇಕಾದರೆ ನಾನು ಬಿಡಿಸ್ಕೊಡ್ತೀನಿ ಅಂತ SI ಸಾಹೇಬರು ಹೇಳಿ ಅವ್ರ ಹತ್ರ ಬರ್ಕೊಂಡು ಸೈನ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಇಲ್ಲ ಸರ್, ಮೊನ್ನೆ 14ರಲ್ಲಿ ಆಗಿದ್ದು ನಿನ್ನೆ ಕಟಾವು ಆಗಿತ್ತು ಸರ್.
ಅವಾಗ ಕಟಾವು ಆಗಿತ್ತಾ ಇದು? ಹಾಂ ಹಾಂ ಹಾಂ.
ಅಲ್ಲಿ ನಂಗ್ಲಿಗೆ ಹೋಗಿಬಿಟ್ಟು ಬಂದ ಮೇಲೆ ಕಟಾವು ಮಾಡಿದ್ದು ಸರ್.
ಮುಚ್ಚಲ್ಗೆ ಬರ್ಕೊಂಡು ಬಂದ್ರ ಅವರು?
ಹ್ಞೂ, ಮುಚ್ಚಳಿಕೆ ಬರ್ಕೊಂಡಿದ್ದಾರೆ ಸರ್.
ಹಾಂ.
ಹ್ಞೂ,
ಈಗೇನು ಹೇಳಿದ್ರು? ಮಾರನೇ ದಿನ ಕಟಾವು ಆಯಿತು.
ಮಾರನೇ ದಿನ ಅಂದರೆ ನಿನ್ನೆ ಸರ್, ಸೋಮವಾರ 14ನೇ ತಾರೀಕು ಪೊಲೀಸ್ ಸ್ಟೇಷನ್ ಕರೆಸಿದ್ದು, 24ನೇ ತಾರೀಕು ಕಟಾವು ಮಾಡಿದ್ದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಮತ್ತೆ ಹೋಗಿದ್ರ ಸ್ಟೇಷನ್ಗೆ?
ಸ್ಟೇಷನ್ಗೆ ಇವತ್ತು ಹೋಗಿದ್ರು ಸರ್.
ಹಾಂ, ಏನು ಹೇಳಿದ್ರು?
ಸಾಹೇಬರು ರಜಾಲಯದಲ್ಲಿದ್ದಾರೆ, ನಾಳೆ 10 ಗಂಟೆಗೆ ಬನ್ನಿ ಅಂತ ಹೇಳಿದ್ರು ಸರ್.
ಹಾಂ. ಹ್ಞೂ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.